ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮಾತ್ಮನ ಸ್ವರೂಪರಾದಂಥ ತಮ್ಮೆಲ್ಲರಿಗೂ ಸಹಿತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಸಂತ ತುಕಾರಾಮರು ಬಹಳ ಸುಂದರವಾದಂಥ ಒಂದು ಮಾತನ್ನು ಹೇಳ್ತಾರೆ. ಏನಂದ್ರೆ, ज्याचा मन आहे माऊळ, वाचा आहे रसाळ, त्याचा गळा माळा असो या नसो, परस्त्रीच्या समोर जो आहे नपुंसक, त्याच्या अंगी वस्त्र असो या नसो, परधनाच्या समोर जो आहे अंधाळ, निंदेच्या वेळी आहे मुका, ज्याला म्हणती तुका ನಿಜ ಸಂತ ಅಂತ ಹೇಳ್ಕಾರ. ಸಂತರು ಅಂದ್ರೆ ಯಾರು, ಸಂತರಂದ್ರೆ ಹೆಂಗಿರ್ತಾರ ಅಂತ ಭಾಳ ಚಂದ ಹೇಳ್ತಾರ. ಯಾರ ಮನಸ್ಸು ಮೃದು ಆಗೈತಿ, ಯಾರ ಮಾತು ಆನಂದದಾಯಕವಾಗಿದಾವು, ಅವ್ರ ಕೊಳ್ಳಾಗ ತುಳಸಿ ಮಾಲಿ, ರುದ್ರಾಕ್ಷಿ ಮಾಲಿ, ಸ್ಫಟಿಕದ ಮಾಲಿ, ಯಾವ ಮಾಲಿ ಇದ್ರೂ ಅಷ್ಟ, ಮಾಲಿನ ಇಲ್ಲ ಅಂದ್ರೂ ಅಷ್ಟ. ಮತ್ತು ಪರಸ್ತ್ರೀಯನ್ನು ನೋಡಿದ ಕೂಡಲೇ ಯಾರ ನಪುಂಸಕರಾಕ್ಕಾರ ಅವ್ರ ಮೈ ಮೇಲೆ ಬಿಳಿ ಬಟ್ಟೆ ಇದ್ರೂ ಅಷ್ಟ, ಕಾವಿ ಬಟ್ಟೆ ಇದ್ರೂ ಅಷ್ಟ, ಬಟ್ಟೆನೇ ಇಲ್ಲ ಅಂದ್ರೂ ಅಷ್ಟ. ಯಾರು ಪರರ ಸಂಪತ್ತನ್ನು ನೋಡಿದ ಕೂಡಲೇ ಕುರುಡರಾಗತ್ತಾರ, ಇನ್ನೊಬ್ಬರನ್ನು ನಿಂದಾ ಮಾಡುವಾಗ ಮೂಕರಾಗತ್ತಾರಲ್ಲ, ಅವರನ್ನು ನಿಜವಾದ ಸಂತರು ಅಂತ ಹೇಳ್ಕಾರ. ಭಾಳ ಚಂದ ತುಕಾರಾಮ್ ಮಹಾರಾಜರು ಸಂತರು ಅಂದ್ರೆ ಹೆಂಗಿರ್ತಾರಂತ ಹೇಳಿದ್ರು. ಅದಕ್ಕೆ ಹೊರಗೆ ಹೆಂಗದೇವೋ ಬೇಡ, ಒಳಗೆ ಮಾತ್ರ ಸ್ವಚ್ಛ ಇರೋನು. ಇನ್ನೊಬ್ಬರ ನಿಂದ ಮಾಡೋದು ಬೇಡ, ಪರರ ಸಂಪತ್ತನ್ನು ಕಣ್ಣೆತ್ತಿ ನೋಡೋದು ಬೇಡ, ಪರಸ್ತ್ರೀಯನ್ನು ನೋಡಿದ್ರೆ ನಪುಂಸಕರಾಗೋಣ. ನಮ್ಮ ಮಾತು ಬಹಳ ಆನಂದದಾಯಕವಾಗಿರಲಿ, ಮನಸ್ಸು ಮೃದುವಾಗಿರಲಿ, ಇಷ್ಟ. ಇದ ನಿಜವಾದ ಸಂತ ಲಕ್ಷಣ. ಪ್ರತಿಯೊಬ್ಬರು ಈ ಗುಣಗಳನ್ನು ನಾವು ಅಳವಡಿಸ್ಕೊಂಡ್ವಿಪ್ಪ ಅಂದ್ರೆ ನಾವ ನಿಜವಾದ ಸಂತರು.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಗರುಡಧ್ವಜ ಮಂಗಲಂ ಪುಂಡರೀಕಾಕ್ಷ ಮಂಗಲಾಯ ಧನೋಹರಿಹಿ ಅಂಥೇಳಿ ಪಂಢರಪುರದ ಪಾಂಡುರಂಗನನ್ನು ಬಹಳ ಸುಂದರವಾಗಿ ಸ್ತುತಿ ಮಾಡಿದರು. ಪಂಢರಪುರದ ಪಾಂಡುರಂಗನನ್ನು ನೋಡ್ಬೇಕಂಥೇಳಿ ಲಕ್ಷೋಪಲಕ್ಷ ಜನ ಸಂತರು ಪಾದಯಾತ್ರೆಯನ್ನು ಮಾಡಿ ದಿಂಡಿ ಅಂತ ಕರ್ಕೊಂಡು ದಿಂಡಿ ಮುಖಾಂತರವಾಗಿ ಪಂಢರಪುರಕ್ಕೆ ಹೊಂಟಾರ. ಆ ಎಲ್ಲ ಶರಣರ ಸಂತರ ಶ್ರೀಚರಣಗಳಿಗೆ ನಾವು ಇಲ್ಲಿಂದನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸೋಣ. ಸಿದ್ಧಾರೂಢರು ಒಂದು ಮಾತು ಹೇಳ್ತಿದ್ರಂತೆ, ಪುಣ್ಯಕ್ಷೇತ್ರಗಳ ದರ್ಶನ ಬಹಳ ವಿಶೇಷವಾದಂಥ ಪುಣ್ಯವನ್ನು ಕೊಡ್ತೈತಿ. ಒಂದು ವೇಳೆ ನಮಗೆ ಪುಣ್ಯಕ್ಷೇತ್ರಕ್ಕೆ ಹೋಗಿ ದರ್ಶನ ಮಾಡ್ಕೊಳ್ಳಿಕ್ಕೆ ಆಗದಿದ್ರೂ ಸಹಿತ ನೀ ಇದ್ದಲ್ಲಿಂದನ ಆ ಪುಣ್ಯಕ್ಷೇತ್ರವನ್ನು ಸ್ಮರಿಸಿದ್ರೆ ಅಲ್ಲಿ ಹೋಗಿ ಬಂದಷ್ಟನ ಪುಣ್ಯ ನಿನಗೆ ಸಿಗತೈತಿ ಅಂತ ಹೇಳ್ಕಾರ ಸಿದ್ಧಾರೂಢರು ಹೇಳಿದರು. ಪುಂಡಲೀಕ ವರದ ಹರಿವಿಠಲ ಶ್ರೀ ಜ್ಞಾನದೇವ ತುಕಾರಾಮ್ ಅಂತ ಹೇಳ್ಕಾರ ಪಂಢರಪುರದ ಪಾಂಡುರಂಗನನ್ನು ಸ್ತುತಿ ಮಾಡ್ತಾರೆ. ಪುಂಡಲೀಕನಿಗೆ ವರವನ್ನು ಕೊಡಲಿಕ್ಕಾಗಿ ಬಂದಂಥ Panduranga, ಆ ಪಾಂಡುರಂಗನ ಮಹಿಮೆಯನ್ನು ಅನೇಕ ಸಂತರು ವಿಸ್ತಾರಗೊಳಿಸಿದರು. ಅದರೊಳಗೆ ವಿಶೇಷವಾಗಿ ಸಂತ ಜ್ಞಾನೇಶ್ವರರು ಮತ್ತು ಸಂತ ತುಕಾರಾಮರು. ಜ್ಞಾನೇಶ್ವರ ಮಹಾರಾಜರನ್ನು ಮಾವುಲಿ ಅಂತ ಹೇಳಿ ಕರೀತಾರೆ. ಮಾವುಲಿ ಅಂದ್ರೆ ತಾಯಿ, ತವ್ರ ಮಣಿ ಇದ್ದಂಗೆ. ಜ್ಞಾನೇಶ್ವರ ಮಹಾರಾಜರು ಕೇವಲ 14 ವರ್ಷದವರಿದ್ದರು. ಆವಾಗನ ಏನು ಮಾಡಿದಾರಪ್ಪ ಅಂತಂದ್ರೆ ಭಗವದ್ಗೀತೆಯ ಮೇಲೆ ಭಾಷ್ಯವನ್ನು ಬರೆದು ಜ್ಞಾನೇಶ್ವರಿ ಅನ್ನುವಂತಹ ಮಹಾಗ್ರಂಥವನ್ನು ದಯಪಾಲಿಸಿದರು. ಸಿದ್ಧಾರೂಢರಾದರೂ ಸಹಿತ ಮೊದಲನೇ ಅವತಾರ ಜ್ಞಾನೇಶ್ವರರು ಅಂತ ಹೇಳ್ಕಾರ ಚರಿತ್ರದೊಳಗೆ ಗೊತ್ತಾಗತೈತಿ. ಗೊಂದಾವಲಿ ಬ್ರಹ್ಮ ಚೈತನ್ಯ ಮಹಾರಾಜರು ಸಿದ್ಧಾರೂಢರನ್ನ ಭೇಟಿಯಾಗಕ್ಕೆ ಬಂದಿರ್ತಾರೆ.
ಆವಾಗ ಜ್ಞಾನೇಶ್ವರ ಮಹಾರಾಜರ ಒಂದು ಅವತಾರಣ ಸಿದ್ಧಾರೂಢರು ಅಂಥೇಳಿ ಸ್ವತಃ ಗೊಂದಾವಲಿ ಬ್ರಹ್ಮಚೈತನ್ಯ ಮಹಾರಾಜರು ಹೇಳಿರ್ತಾರೆ. ಏನು ಹೇಳ್ತಾರಂದ್ರೆ, ಒಂದು ಸಮಯದೊಳಗೆ ಜ್ಞಾನೇಶ್ವರರಾಗಿ ಜ್ಞಾನೇಶ್ವರಿಯನ್ನು ರಚನೆ ಮಾಡಿ ಮತ್ತೊಂದು ಜನ್ಮದೊಳಗೆ ನಿಜಗುಣ ಶಿವಯೋಗಿಗಳಾಗಿ ಕೈವಲ್ಯ ಪದ್ಧತಿಯನ್ನು ರಚನೆ ಮಾಡಿ ಆ ಜ್ಞಾನೇಶ್ವರಿಯನ್ನು, ಆ ಕೈವಲ್ಯ ಪದ್ಧತಿಯನ್ನು ಜಗತ್ತಿಗೆ ಬೋಧನೆ ಮಾಡಲಿಕ್ಕೆ ಮೂರನೇ ಅವತಾರ ಸಿದ್ಧಾರೂಢರಾಗಿ ಬಂದರು ಅಂತ ಹೇಳ್ಕಾರ ಗೊಂದಾವಲಿ ಬ್ರಹ್ಮಚೈತನ್ಯ ಮಹಾರಾಜರು ಸಿದ್ಧಾರೂಢರ ಬಗ್ಗೆ ಉದ್ಗಾರವನ್ನು ತೆಗೆದಿರ್ತಾರೆ. ಹಂಗ ಜ್ಞಾನೇಶ್ವರರಲ್ಲಿ ಇದ್ದಂಥ ಜ್ಞಾನ ಮತ್ತು ನಿಜಗುಣ ಶಿವಯೋಗಿಗಳಲ್ಲಿ ಇದ್ದಂಥ ಜ್ಞಾನ ಸಿದ್ಧಾರೂಢರಲ್ಲಿ ಇತ್ತು. ಸಿದ್ಧಾರೂಢರ ಮಠದೊಳಗೆ 96 ವರ್ಷದಿಂದ ಇವತ್ತಿನ ಮಠನೂ ಸಹಿತ ಅಖಂಡವಾಗಿ ನಾಮಸ್ಮರಣೆ, ಓಂ ನಮಃ ಶಿವಾಯ ಮಹಾಮಂತ್ರ. ಒಂದ್ಸಾರಿ ಒಬ್ಬರು ಸಂತರು ಹುಬ್ಬಳ್ಳಿಯವರು ಪಂಢರಪುರಕ್ಕೆ ಆಷಾಢ ಏಕಾದಶಿಗೆ ಹೋಗಿ ಬಂದಿರ್ತಾರೆ. ಬಂದಾಗ ಒಂದು ವೀಣೆಯನ್ನು ಕೊಳ್ಳಾಗ ಹಾಕೋತಾರೆ ನೋಡ್ರಿ ಸಂತರು. ಆ ವೀಣೆ ತಂಬೂರಿ ಅಂತೂ ಕರೀತಾರೆ. ಅದನ್ನು ತಗೊಂಡು ಬಂದ ಸಿದ್ಧಾರೂಢರ ಮುಂಡ ಇಡ್ತಾರೆ. ಸಿದ್ಧಾರೂಢರು ಏನಂದ್ರಂದ್ರೆ, ಇದು ಪಂಢರಪುರದಿಂದ ಬಂದೈತಿ, ಪುಣ್ಯಕ್ಷೇತ್ರದಿಂದ ಬಂದೈತಿಪ, ಇದು ಒಂದು ಒಳ್ಳೆಯ ಸಂಕಲ್ಪವನ್ನು ಇಟ್ಕೊಂಡು ಅಲ್ಲಿಂದ ಬಂದೈತಿ. ಪಂಢರಪುರ ಅಂತಂದ್ರೆ ಸಾಕ್ಷಾತ್ ನಾದಬ್ರಹ್ಮವಾಸವಿರುವಂಥ ಪುಣ್ಯಕ್ಷೇತ್ರ. ಅಲ್ಲಿಂದ ಬಂದಂಥ ಈ ತಂಬೂರಿ ವೀಣೆ ಅಖಂಡವಾಗಿ ತನ್ನ ಸೇವೆಯನ್ನು ಈ ಮಠದೊಳಗೆ ಸಲ್ಲಿಸ್ತೈತಿ ಅಂತ ಸಿದ್ಧಾರೂಢರು ಅಂದಿದ್ರು. 1929ರೊಳಗೆ ಸಿದ್ಧಾರೂಢರ ದೇಹ ಬಿಟ್ಟ ನಂತರ ಅವರ ಪರಮಶಿಷ್ಯರಾದಂತಹ ಗೋವಿಂದ ಮಹಾಸ್ವಾಮಿಗಳು ಏನು ಮಾಡ್ತಾರಂದ್ರೆ, ಕೊರಳೊಳಗೆ ಆ ವೀಣೆಯನ್ನು ಹಾಕ್ಕೊಂಡು ಓಂ ನಮಃ ಶಿವಾಯ ಭಜನೆಯನ್ನು ಆರಂಭ ಮಾಡಿದ್ರು. ಅವತ್ತು ಆರಂಭ ಮಾಡಿದ್ದು ಇವತ್ತಿನ ಮಟನೂ ನಿಂತಿಲ್ಲ. ಹಗಲಿ ರಾತ್ರಿ 24 ಗಂಟೆ ಒಬ್ಬರಾದ್ಮೇಲೆ ಒಬ್ಬರು, ಒಬ್ಬರಾದ್ಮೇಲೆ ಒಬ್ಬರು ಮಹಾತ್ಮರು ತಮ್ಮ ಕೊರಳೊಳಗೆ ಹಾಕೊಂಡು ಇವತ್ತಿನ ಮಟನೂ 96 ವರ್ಷದಿಂದ ಕೆಳಗಿಟ್ಟಿಲ್ಲ ವೀಣೆಯನ್ನು. ಅಂದಮೇಲೆ ಸಿದ್ಧಾರೂಢರು ಜ್ಞಾನೇಶ್ವರನ ಅವತಾರ ಹೌದು ಅಲ್ಲೋ? ಹೌದು. ಜ್ಞಾನೇಶ್ವರ, ನಿವೃತ್ತಿನಾಥ, ಸೋಪಾನ ಮತ್ತು ಮುಕ್ತಾಬಾಯಿ ಅಂತ ಹೇಳ್ಕಾರ 4 ಜನ ಇವರು. ವಿಠ್ಠಲ ಪಂತ ಮತ್ತು ರುಕ್ಮಿಣಿ ಅಂತ ಹೇಳ್ಕಾರ ಇಬ್ಬರ ದಂಪತಿಗಳು ಕಾರಣಾಂತರದಿಂದ ಮದುವೆ ಆಗಿದ್ರೂ ಸಹಿತ ಸನ್ಯಾಸವನ್ನು ಸ್ವೀಕಾರ ಮಾಡ್ತಾರೆ. ವಿಠ್ಠಲ ಪಂತರು ಅವರನ್ನು ಹುಡುಕಿಕೊಂಡ ಅವರ ಧರ್ಮಪತ್ನಿ ರುಕ್ಮಿಣಿ ಅಲ್ಲಿ ಹೋಗಿ ಗುರುಗಳಿಗೆ ಹೇಳ್ತಾಳ ಏನಂದ್ರೆ, ನನ್ನ ಜೊತೆ ಒಂದು ಲಗ್ನ ಆಗ್ಯದ, ಸಂಸಾರವನ್ನು ತ್ಯಾಗ ಮಾಡಿ ಬಂದು ಸನ್ಯಾಸಿ ಆಗಿದ್ದಾನ ಅಂತ ಹೇಳ್ತಾರೆ. ಆವಾಗ ಗುರುಗಳ ಆಜ್ಞೆ ಮಾಡ್ತಾರೆ ಏನಂದ್ರೆ, ವಿಠ್ಠಲ ಪಂತ, ನಿನ್ನನ್ನು ಇವತ್ತ ನಾನು ಸನ್ಯಾಸ ಒಂದು ಆಶ್ರಮದಿಂದ ಮುಕ್ತ ಮಾಡ್ತೇನೆ, ಮತ್ತು ಗೃಹಸ್ಥನಾಗಂಥೇಳಿ ಕಳಿಸ್ತಾರೆ. ಆವಾಗ ಗುರುಗಳ ಆಜ್ಞೆಯನ್ನು ಪಡ್ಕೊಂಡು ಆ ವಿಠ್ಠಲ ಪಂತರು ಮತ್ತು ತಮ್ಮ ಸಂಸಾರವನ್ನು ಪಾಲೇಗಾಂವ್ ಅನ್ನುವಂಥ ಪುಣ್ಯಕ್ಷೇತ್ರದೊಳಗೆ ನಡೆಸ್ತಾರೆ. ಅವರಿಗೆ 4 ಜನ ಮಕ್ಕಳು ಹುಟ್ಟುತ್ತಾರೆ. 3 ಮಂದಿ ಗಂಡ ಮಕ್ಕಳು, ಒಬ್ಬಕ್ಕೆ ಹೆಣ್ಣು ಮಗಳು. ಮೊದಲೇ ಮಗನ ಹೆಸರು ನಿವೃತ್ತಿನಾಥ, ಎರಡನೇ ಮಗನ ಹೆಸರು ಜ್ಞಾನೇಶ್ವರ, ಮೂರನೇ ಮಗನ ಹೆಸರು ಸೋಪಾನ, ನಾಲ್ಕನೇ ಮಗಳ ಹೆಸರು ಮುಕ್ತಾಬಾಯಿ ಅಂತ ಹೇಳ್ತಾರೆ. ಈ ಹೆಸರಿನೊಳಗನ ವಿಶೇಷವಾದಂಥದ್ದು ಒಂದು ಬೋಧನೆ ಐತ್ರಿ ನಮ್ಮೊಳಗೆ. ಮೊದಲೇದವರು ನಿವೃತ್ತಿ. ನಿವೃತ್ತಿ ಅಂತಂದ್ರೆ ನಾವು ನಿವೃತ್ತರಾಗಬೇಕು. ಎದರಿಂದ ನಿವೃತ್ತರಾಗಬೇಕಂತಂದ್ರೆ ಈ ಸಂಸಾರ ಬಂಧನದಿಂದ, ಮೋಹದಿಂದ ನಿವೃತ್ತರಾಗಬೇಕು. ನಾವು ಏನಿದು ಬೇಕು ಬೇಕು ಬೇಕಂತ ಹೇಳ್ಕಾರ ಸಂಸಾರವನ್ನು ನಡೆಸಿದೀವಿ, ಇದು ಬ್ಯಾಡ ಆಗ್ಬೇಕು. ಈ ಮೋಹ ಬಂಧನದಿಂದ ನಿವೃತ್ತರಾದ್ವಿಪ್ಪ ಅಂದ್ರೆ ನಮಗೆ ಜ್ಞಾನ ಪ್ರಾಪ್ತಿ ಆಗ್ತೈತಿ ಅಂತ ಹೇಳೋವನ ಜ್ಞಾನೇಶ್ವರ. ನಿವೃತ್ತಿಯ ನಂತರ ನಿನಗೆ ಉಂಟಾದಂಥ ಜ್ಞಾನವನ್ನು ಅದನ್ನು ಸಂಭಾಳಿಸ್ಕೊಂಡು ಹೋಗೋದು, ಸೋಪಾನ ಮಾಡ್ಕೊಂಡು ಹೋಗೋದು, ಅದ ಸೋಪಾನ.
ಸಂಸಾರ ಬಂಧನದಿಂದ ನಿವೃತ್ತನಾಗಿ ಜ್ಞಾನವಂತನಾಗಿ ಅದನ್ನು ಸಂಭಾಳಿಸ್ಕೊಂಡು ಹೋದಿಪ್ಪ ಅಂದ್ರೆ ನೀ ಮುಕ್ತನಾಗ್ತಿ ಅಂತ ಹೇಳೋದನ್ನು ಮುಕ್ತಾಬಾಯಿ. ನಾವೇನು ತಿಳ್ಕೊಂಡೇವಪ್ಪ ಅಂದ್ರೆ ಒಂದಿಷ್ಟು ಭಜನಿ ಮಾಡಿದ್ವಿಪ್ಪ ಅಂದ್ರೆ, ಒಂದಿಷ್ಟು ಪೂಜಾ ಮಾಡಿದ್ವಿಪ್ಪ ಅಂದ್ರೆ ಮುಕ್ತರಾಗ್ತೇವೆ ಅಂತ ತಿಳ್ಕೊಂಡೇವಿ. ಇಲ್ಲ, ಯಾವಾಗ ಮುಕ್ತರಾಗ್ತೇವಪ್ಪ ಅಂತಂದ್ರೆ ಸಂಸಾರದಿಂದ ನಿವೃತ್ತಿ, ಜ್ಞಾನವಂತನಾಗು, ಅದನ್ನು ಸೋಪಾನ ಮಾಡೋ, ಮುಕ್ತನಾಗು ಅಂತ ಹೇಳೋದನ್ನ ಇದು. ಸಮಾಜದೊಳಗೆ ಬ್ರಾಹ್ಮಣ ಸಮಾಜ ಇವರನ್ನು ಕುಲ ಬಾಹಿರ್ ಮಾಡ್ತೈತ್ರಿ. ಯಾಕಂದ್ರೆ ಸನ್ಯಾಸಿಗಳ ಮಕ್ಕಳು ಅಂತ ಹೇಳ್ಕಾರ. ಆದರೂ ತಮ್ಮ ಮಕ್ಕಳು ಸುಖಿ ಆಗ್ಬೇಕಂತ ತಿಳ್ಕೊಂಡು ಏನು ಮಾಡಿದ್ರೆ ನಮ್ಮ ಮಕ್ಕಳಿಗೆ ಆರಾಮಾಗ್ತೈತೆ ಅಂತ ಕೇಳಿದಾಗ ನಿಮ್ಮ ಪ್ರಾಣವನ್ನು ತ್ಯಾಗ ಮಾಡ್ರಿ ಅಂತ ಹೇಳ್ತಾರೆ. ಆವಾಗ ಆ ಒಂದು ಇಂದ್ರಾಯಣಿ ನದಿ ಒಳಗೆ ಹಾರಿ ತಮ್ಮ ಮಕ್ಕಳ ಸುಖಕ್ಕಾಗಿ ಆ ತಂದೆ ತಾಯಿಗಳು ಮರಣವನ್ನು ಹೊಂದುತ್ತಾರೆ. ಅಷ್ಟಾದ್ರೂ ಸಹಿತ ಸಮಾಜ ಇವರನ್ನು ಸ್ವೀಕಾರ ಮಾಡೋದಿಲ್ಲ, ಇವರನ್ನು ಭಾಳ ತೊಂದರೆ ಕೊಡ್ತೈತಿ. ಜ್ಞಾನೇಶ್ವರ ಮಹಾರಾಜರು ಎಷ್ಟು ಕಷ್ಟ ಅನುಭವಿಸಿದರು ಇವರಿಬ್ಬರು ನಾಲ್ಕು ಜನ. ಒಂದು ಸಾರಿ ಹೋಳಿಗೆ ಮಾಡಬೇಕಾಗಿರ್ತೈತಿ, ಹಂಚಿರುವುದಿಲ್ಲ, ಯಾರು ಹಂಚಿಕೊಡೋದಿಲ್ಲ ಅವ್ರಿಗೆ. ಮುಕ್ತಾಬಾಯಿ ಅಳತಿರ್ತಾಳ. ಹೋಳಿಗೆ ಮಾಡ್ಬೇಕಂದ್ರೆ ಕನಕೈತಿ, ಹೂರ್ಣೈತಿ, ಬೇಯ್ಸಾಕ ಹಂಚಿಲ್ಲ. ಆವಾಗ ಜ್ಞಾನೇಶ್ವರ ಮಹಾರಾಜರು ಏನು ಮಾಡ್ತಾರಂದ್ರೆ ಬಗ್ಗಿ ನಿಂತು ಯೋಗಾಗ್ನಿಯನ್ನು ಪ್ರಜ್ವಲಿಸಿ ತಮ್ಮ ಬೆನ್ನ ಮೇಲೆ ಹೋಳಿಗೆಯನ್ನು ಬೇಯಿಸಂತ ಹೇಳ್ತಾರೆ. ಬೆನ್ನ ಕಾದ ಕೆಂಪಾಗಿತ್ತಂತ ನೋಡ್ರಿ. ಅಣ್ಣನ ಒಂದು ಬೆನ್ನಿನ ಮೇಲೆ ಹೋಳಿಗೆಯನ್ನು ಬೇಯಿಸಿದಂಥ ಮಹಾತ್ಮಳು ಮುಕ್ತಾಬಾಯಿ. ಅದನ್ನು ನೋಡಿದಂಥ ವಿಸೋಬಾ ಕೇಚರ್ ಅನ್ನುವಂಥವ್ರು ಬಂದು ಆ ಕುಂಬಾರವಾಡೆಯ ನಾಯಕರಿರ್ತಾರೆ, ಅವರು ಬಂದು ಶರಣಾಗಿಬಿಡ್ತಾರೆ ತುಕಾರಾಮ್ ಮಹಾರಾಜರಿಗೆ. ಮುಂದೆ ನೀವು ಪೈಠನಕ್ಕೆ ಹೋಗಿ ನಿರಪೇಕ್ಷ ಪತ್ರವನ್ನು ನೀವು ತೊಗೊಂಡು ಬಂದರೆ ನಿಮ್ಮನ್ನು ನಾವು ಕುಲದೊಳಗೆ ಕರ್ಕೊಳ್ತೀವಿ ಅಂತ ಹೇಳ್ಕಾರ ಹೇಳಿದಾಗ ನಾಲ್ಕು ಜನ, ಮೂರು ಜನ ಹಣ್ಣುಗಳು ತಂಗಿನ ಕರ್ಕೊಂಡು ಪೈಠನಕ್ಕೆ ಬರ್ತಾರೆ. ಪೈಠನದೊಳಗೆ ಅಲ್ಲಿದ್ದಂಥ ಧರ್ಮಾಧಿಕಾರಿಗೆ ಶರಣಾಗಿ, ನಮ್ಮಿಂದ ಯಾವ ತಪ್ಪನೂ ಘಟಿಸಿಲ್ಲ, ನಮಗೆ ನೀವೇನು ಮಾಡಬೇಕು ಅಂತಂದ್ರೆ ಕುಲ ಬಾಹಿರ್ ಮಾಡಿದಾರ, ನಮ್ಮನ್ನು ಕರ್ಕೋ ಅಂತ ಹೇಳ್ಕಾರ ಆಜ್ಞೆ ಪತ್ರವನ್ನು ಕೊಡಬೇಕಂತ ಹೇಳ್ತಾರ. ಆವಾಗ ಯಾಕೆ ನಿಮಗೂ ಕೊಡಬೇಕಂತ ಅಲ್ಲಿ ಚರ್ಚೆ ನಡೆಸಿದಾಗ, ನಿಮ್ಮ ಆತ್ಮ ನನ್ನ ಆತ್ಮ ಎಲ್ಲರ ಆತ್ಮ ಒಂದೇ ಐತಿ ಅಂದ ಮ್ಯಾಲ ಭೇದ ಭಾವ ಯಾಕೆ ಮಾಡಬೇಕು ಅಂತ ಜ್ಞಾನೇಶ್ವರರು ಹೇಳ್ತಾರೆ. ಅದ್ವೈತವನ್ನು ಬೋಧಿಸ್ತಾರಲ್ಲಿ. ಅಲ್ಲಿದ್ದವ್ರು ಕೆಲವು ಮಂದಿ ಅಂತಾರು, ಎಲ್ಲರೊಳಗಿದ್ದಿದ್ದು ಒಂದ ಆತ್ಮ ಹೌದಪ್ಪ ಖರೆ, ಅಲ್ಲಿ ಒಂದು ಕ್ವಾಣ ಹೊಂಟೈತಿ, ಆ ಕ್ವಾಣದೊಳಗಿದ್ದಂಥ ಆತ್ಮ ನಿನ್ನೊಳಗಿದ್ದಂಥ ಆತ್ಮ ಒಂದ ಅಂತ ಕೇಳ್ತಾರ. ಹೌದಂತ ಹೇಳ್ತಾರ, ಒಂದ ಅಂತ ಹೇಳ್ತಾರೆ. ಆವಾಗ ಹಂಗಾರ ಆ ಕ್ವಾಣದ ಕಡೆ ವೇದಾಂತ ಹೇಳಸಂತಾರ. ಅಲ್ಲಿ ಒಂದು ಶಬ್ದ ಉಪಯೋಗ ಮಾಡಿದಾರೆ, ಏನಂದ್ರೆ ಮುಂದಿನಿಂದ ನುಡಿಸ್ಲು ಹಿಂದಿನಿಂದ ನುಡಿಸ್ಲು ಅಂತ ಕೇಳಿದಾರೆ. ಜ್ಞಾನೇಶ್ವರ ಬೋಲತೈ ವೇದ ಬೋಲರೇತು ಅಂತ ಹೇಳ್ಕ್ಯಾರ. ಆ ಕ್ವಾಣದ ಮ್ಯಾಲ ಚಪ್ಪಡಿಸಿ ವೇದಾಂತವನ್ನು ನುಡಿಸಿದಂಥ ಮಹಾತ್ಮರು ಈ 14 ವರ್ಷದ ಜ್ಞಾನೇಶ್ವರರು. ಒಂದು ಸಾರಿ ಸಂಚಾರ ಮಾಡುವಾಗ ಚಾಂಗದೇವ ಮಹಾರಾಜರು ತಪಸ್ಸಿಗೆ ಕುಂತಿರ್ತಾರ. ಮುಂದೆ ಸಾಕಷ್ಟು ಹೆಣ ಚೆಲ್ಲಿರ್ತಾರ. ಮುಕ್ತಾಬಾಯಿ ಕೇಳ್ತಾಳ, ಇಷ್ಟು ಹೆಣ ಯಾಕದಾವಿಲ್ಲ ಅಂಥೇಳಿ. ಆ ಊರಾಗಿನ ಮಂದಿ ಹೇಳ್ತಾರ, ಎದುರಿಗೆ ಅಲ್ಲಿ ಒಬ್ಬ ಮಹಾತ್ಮರು ತಪಸ್ಸು ಮಾಡಕತ್ತಾರ, ನಾಳೆ ಅವ್ರ ಕಣ್ಣು ತೆಗಿತಾರ, ಅವ್ರ ದೃಷ್ಟಿಯ ಹೆಣಗಳ ಮೇಲೆ ಬಿತ್ತಂದ್ರೆ ಎಲ್ಲ ಜೀವಂತಕ್ಕವ, ಅದಕ್ಕೆ ತಂದು ಚೆಲ್ಲಿದಾರು ಅಂತ ಹೇಳ್ತಾರೆ. ಆವಾಗ ಮುಕ್ತಾಬಾಯಿ ಏನಂತಾಳಂದ್ರೆ, ಅದ್ರ ಸಂಬಂಧ ಯಾಕೆ ಅಷ್ಟು ದಿವ್ಸ ಕಾಯ್ಬೇಕು, ಎಷ್ಟು ದಿವಸ ಆತು ಕಾಯಕತ್ತ, 6 ತಿಂಗಳಾತು. ಏನು ಮಾಡಿದ್ಲು ಮುಕ್ತಾಬಾಯಿ ಅಂತಂದ್ರೆ, ತಮ್ಮ ಅಣ್ಣನಾದಂಥ ಜ್ಞಾನೇಶ್ವರನ ಪಾದವನ್ನು, ನಿವೃತ್ತಿನಾಥರ ಪಾದವನ್ನು, ಸೋಪಾನರ ಪಾದವನ್ನು ಸ್ವಲ್ಪ ತೊಳೆದು ಆ ನೀರನ್ನು ಪ್ರೋಕ್ಷಣೆ ಮಾಡ್ತಾಳೆ, ಎಲ್ಲ ಹೆಣ ಜೀವಂತ ಹೋಗ್ಬಿಡ್ತಾವ. ಮರನೇ ದಿನ ಚಾಂಗದೇವ್ ಮಹಾರಾಜರು 1400 ವರ್ಷ ಬದುಕಿದ್ರು. ಕಣ್ಣು ತೆಗಿತಾರ, ಒಂದೂ ಹೆಣ ಇದ್ದಿದ್ದಿಲ್ಲ. ಯಾಕೋ ಯಾರು ಸತ್ತಿಲ್ಲಪ್ಪ, ಭಾಳ ಮಂದಿ ಸತ್ತಿದ್ರು, ಮತ್ತು ಏನಾಯ್ತು? 4 ಮಂದಿ ಹುಡುಗರು ಬಂದಿದ್ರು, ಎಲ್ಲ ಕೂಡಿ 16 ವರ್ಷದೊಳಗಿನ ಹುಡುಗರು 4 ಹಿಂಗಾತಂತ ಹೇಳ್ತಾರೆ. ಅವಾಗ ಚಾಂಗದೇವ್ ಮಹಾರಾಜರು ಆ ಜ್ಞಾನೇಶ್ವರನನ್ನು ನೋಡಬೇಕು, ಆ ಹುಡುಗರು ನೋಡ್ಬೇಕಂತ ಸಂಕಲ್ಪ ಮಾಡಿ ಒಂದು ಪತ್ರ ಬರೆಯಕ್ಕೆ ಕುಂಡಿರ್ತಾರ್ರಿ. ನಮಸ್ಕಾರ ಅಂತ ಹೇಳ್ಕಾರ ಬರಿಬೇಕಂದ್ರೆ ನಾ ಅವ್ರಕ್ಕಿಂತ 1400 ವರ್ಷ ದೊಡ್ಡವದನಿ, ಆಶೀರ್ವಾದ ಅಂತ ಹೇಳಿ ಬರಿಬೇಕಂದ್ರೆ ಹುಡುಗರು ಭಾಳ ಜ್ಞಾನಿಗಳದಾರ, ಖಾಲಿ ಕಾಗದ ಸುತ್ತಿ ಕೊಟ್ಟು ಕಳಿಸಿದ್ರಂತ. ಜ್ಞಾನೇಶ್ವರ ಮಹಾರಾಜರಿಗೆ ಬಂದ ಚಾಂಗದೇವ ಮಹಾರಾಜರ ಶಿಷ್ಯ ಆ ಖಾಲಿ ಕಾಗದವನ್ನು ಕೊಟ್ಟ. ಅವಾಗ ಜ್ಞಾನೇಶ್ವರ ಮಹಾರಾಜರು ಅದನ್ನು ನೋಡುವ ಒಂದು ಮಾತಂದ್ರಂತ, ಚಾಂಗದೇವ 1400 ವರ್ಷ ಆಯುಷ್ಯ ವಾಯಾ ಗೇಲ, ಚಾಂಗದೇವ ಕೋರಾತೋ ಖೋರಾಚ್ ರಾಹಿಲ ಅಂದ್ರಂತ. 1400 ವರ್ಷ ವ್ಯರ್ಥ ಆತು ಒಂದು. ಯಾಕಂದ್ರೆ ಇದು ಹೆಂಗೆ ಖಾಲಿ ಕಾಗದೈತ್ಲ ಹಂಗೆ ಅವ ಖಾಲಿನ ಉಳ್ದಾನು ಅಂತ ಹೇಳ್ಕಾರ ಒಂದು ಅಭಂಗ ಬರೆದು ಕಳಿಸಿದ್ರಂತ. ಅವಾಗ ಆ ಜ್ಞಾನೇಶ್ವರರನ್ನು, ನಿವೃತ್ತಿನಾಥರನ್ನು, ಸೋಪಾನರನ್ನು, ಮುಕ್ತಾಬಯ್ಯನ ನೋಡ್ಬೇಕಂತ ಹೇಳಿ ತಿಳ್ಕೊಂಡು ಚಾಂಗದೇವ ಮಹಾರಾಜರು ಹುಲಿ ಮ್ಯಾಲ ಸವಾರರಾಗಿ ಹಾವಿನ ಚಬಕ ಹಿಡ್ಕೊಂಡು ಬರ್ತಿದ್ರಂತ. ಆವಾಗ ಬೆಳಗ್ಗೆ ಎದ್ದು ಕೂಡಲೇ ಕಬ್ಬು ತಿನ್ಕೊಂತ ಒಂದು ಹಾಳು ವಡಿ ಮೇಲೆ ಕುಂತಿದ್ರು. ಮುಕ್ತಾಬಾಯಿ ಹೇಳ್ತಾಳ, ಚಾಂಗದೇವ ಮಹಾರಾಜರು ನಮ್ಮ ಬೆಟ್ಟಿಗೆ ಬರಾಕತ್ತಾರ, ಹುಲಿ ಮ್ಯಾಲೆ ಕುಂತ ಬರಾಕತ್ತಾರ, ನಾವು ಹೆಂಗೆ ಹೋಗೋದು ಅಂತ ಕೇಳ್ತಾಳ ಜ್ಞಾನೇಶ್ವರ ಮಹಾರಾಜರನ್ನು. ಆವಾಗ ಜ್ಞಾನೇಶ್ವರ ಮಹಾರಾಜರು ಹೇಳ್ತಾರೆ ಏನಂದ್ರೆ, ನಾವು ಹೋಗೋಣ ಅಂತ ಹೇಳ್ಕಾರ ತಾವೇನೊಂದು ಹಾಳು ಮಣ್ಣಿನ ಗಾಡಿ ಮೇಲೆ ಕುಂತಿದ್ರು, ಸಲಗ ಆಯಿ ಅಂತ ಹೇಳ್ಕಾರ ಆ ಮಣ್ಣಿನ ಗಾಡಿ ಚಪ್ಪಡಿಸ್ರಂತ ಆನಿ ಹೊಂಟಂಗ ಹೊಂಟಿತ್ತಂತ. ಜೀವಂತಿದ್ದಂಥ ಪ್ರಾಣಿ ಎಷ್ಟು ಕ್ರೂರಿದ್ರೂ ಸಹಿತ ಅದನ್ನು ನಡೆಸಬಹುದು, ಆದ್ರೆ ಜೀವನ ಇರಲಾರ್ದಂಥ ಮಣ್ಣಿನ ಗೋಡೆಯನ್ನು ನಡೆಸಿದಂಥ ಮಹಾತ್ಮರು ಈ ಜ್ಞಾನೇಶ್ವರ ಮಹಾರಾಜರು. ಜ್ಞಾನೇಶ್ವರ ಮಹಾರಾಜರು ಇಡೀ ಮಹಾರಾಷ್ಟ್ರ ಅಷ್ಟೇ ಅಲ್ಲ, ಕರ್ನಾಟಕ ಮೊದಲು ಮಾಡಿಕೊಂಡು ಇಡೀ ಭಾರತ ದೇಶಕ್ಕನ ತಾಯಿಯಾಗಿ ನಿಂತರು. ಅದಕ್ಕಾಗಿ ಮಾವುಲಿ ಮಾವುಲಿ ಅಂತ ಕರೆದ್ರು. ಇವತ್ತಿನ ಮಠನೂ ಸಹಿತ ಆಳಂದಿ ಒಳಗಿರುವಂಥ ಅವರದ ಒಂದು ಸಂಜೀವಿನಿ ಸಮಾಧಿ ಅಂತ ಕರೀತಾರೆ. 21ನೇ ವರ್ಷಕ್ಕನ ತಮ್ಮ ಒಂದು ಜೀವಂತ ಸಮಾಧಿಯನ್ನು ತಗೊಂಡ್ರು. ಯಾವಾಗ ಈ ಆಷಾಢ ಏಕಾದಶಿಯ ಒಂದು ಪಾಲ್ಕಿ ಉತ್ಸವ ಆರಂಭ ಆಗ್ತೈತಿ, ದಿಂಡಿ ಯಾತ್ರೆ ಆಳಂದಿಯಿಂದ ಪಂಢರಾಪುರದವರೆಗೆ, ಆ ಒಂದು ಶುಭ ಮುಹೂರ್ತದೊಳಗೆ ವಿಠ್ಠಲನ ನಾಮಸ್ಮರಣೆಯನ್ನು ಮಾಡ್ಕೋತ ಸಂತರು ಇದ್ದಾಗ ಪೂರ್ಣ ತಯಾರು ಮಾಡಿ ಇಟ್ಟಿರ್ತಾರೆ. ಆ ಜ್ಞಾನೇಶ್ವರ ಮಹಾರಾಜರ ಗರ್ಭಗುಡಿಯ ಮ್ಯಾಲಿದ್ದಂಥ ಕಳಶ ಅಳೆಗಾಡ್ತೈತ್ರಿ. ಕಳಶ ಅಳೆಗಾಡ್ತಂದ್ರೆ ತಿಳ್ಕೊಂಬಿಡುದು ಏನಂತಂದ್ರೆ, ಆ ಜ್ಞಾನೇಶ್ವರ ಮಹಾರಾಜರು ಬಂದರು, ನಾವೆಲ್ಲರೂ ಸಹಿತ ಅವರನ್ನು ಕರ್ಕೊಂಡು ಪಂಢರಾಪುರಕ್ಕೆ ಹೋಗೋದಂತ ಹೇಳ್ಕಾರ ಲಕ್ಷಾಂತರ ಜನ ಸಂತರು ಜ್ಞಾನೇಶ್ವರ ಮಾವುಲಿ, ಜ್ಞಾನೇಶ್ವರ ಮಹಾರಾಜರ ಒಂದು ಪಲ್ಲಕ್ಕಿಯನ್ನು ತಗೊಂಡು ದಿಂಡಿ ಯಾತ್ರೆ ಹೊಂಟಿರ್ತಾರೆ. ಪರಮಾತ್ಮ ಇನ್ನೂ ಅದಾನ, ಜ್ಞಾನೇಶ್ವರ ಮಹಾರಾಜರಿಗೆ ಇನ್ನೂ ಅದಾರ ಅನ್ನೋದಕ್ಕೆ ಇನ್ನೂ ಏನು ನಮಗೆ ಪುರಾವೆ ಬೇಕಂತ? ನಂಬಿಕೆಗೆ ಯಾವ ಪುರಾವೆನೂ ಬೇಕಾಗಿಲ್ಲ. ನಾವು ನಂಬಿ ಕರೆದ್ವಿಪ್ಪ ಅಂದ್ರೆ ಇವತ್ತಿನ ಮಠನೂ ಸಹಿತ ಜ್ಞಾನೇಶ್ವರ ಮಹಾರಾಜರು ಅದಾರ. ನಮಗೆ ಪಂಢರಾಪುರಕ್ಕೆ ನಡ್ಕೊಂತ ಹೋಗ್ಲಿಕ್ಕೆ ಆಗದಿದ್ರೂ ಸಹಿತ ಆ Pandurangನ ಹಂತೇಕ ಹೊರಟಿರುವಂಥ ಪುಣ್ಯಾತ್ಮ ಆ ಜ್ಞಾನೇಶ್ವರ ಮಹಾರಾಜರನ್ನು ಸ್ಮರಣೆ ಮಾಡೋಣ.
ಅವರ ಆಶೀರ್ವಾದ ಸದಾಕಾಲ ನಮಗೆ ಮೇಲಿರಲಿ. ನಾವು ಸಹಿತ ಬುದ್ಧಿಹೀನರು ಒಂದು ಕೋಣ ಇದ್ದಂಗೆ ನಾವು. ಆ ಕೋನನ ಮುಖದಿಂದ ಹೆಂಗೆ ವೇದಾಂತವನ್ನು ನುಡಿಸಿದರು, ಋಗ್ವೇದವನ್ನು ಬೋಲರೇ ಋಗ್ವೇದ ಅಂತ ಹೇಳ್ಕಾರ ಋಗ್ವೇದ ಪಠಣವನ್ನು ಮಾಡಿಸಿದ್ರೆ ಹಂಗೆ ಮನುಷ್ಯ ರೂಪದ ಕೋನ ಇರುವಂಥ ನಮ್ಮನ್ನು ಆಶೀರ್ವದಿಸಿ ನಮ್ಮನ್ನು ಜ್ಞಾನಿಗಳನ್ನಾಗಿ ಮಾಡಲಿ. ಈ ಆಷಾಢ ಏಕಾದಶಿಯ ಒಂದು ಪವಿತ್ರವಾದಂಥ ಪರ್ವಕಾಲ Pandurangನ ಕೃಪಾದೃಷ್ಟಿ, ಜ್ಞಾನೇಶ್ವರ ಮಹಾರಾಜರ ಕೃಪಾದೃಷ್ಟಿ ಸದಾಕಾಲ ನಮ್ಮ ನಿಮ್ಮ ಮೇಲೆ ಇರಲಿ. ಜಡವಾದಂತಹ ಮಣ್ಣಿನ ಗೋಡೆಗೆ ಚೈತನ್ಯವನ್ನು ತುಂಬಿದಂತಹ ಜ್ಞಾನೇಶ್ವರ ನಮಗೂ ಒಂದು ದೈವ ಚೈತನ್ಯವನ್ನು ತುಂಬಿ ನಮ್ಮನ್ನು ಅನುಗ್ರಹಿಸಲಿ ಅಂಥೇಳಿ ಆ ಜ್ಞಾನೇಶ್ವರ ಮಾವುಲಿ ಮಹಾರಾಜರ ಶ್ರೀಚರಣಕ್ಕೆ ಅನಂತಕೋಟಿ ನಮನಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.